Hi all, welcome back to my another new vlog. So ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಸಂಡೇ ವ್ಲಾಗ್ ಸೊ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಸೊ ಶುರು ಮಾಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಯಾವ ಥರ ಹೋಗುತ್ತೋ ಗೊತ್ತಿಲ್ಲ, ಏನು ಪ್ಲಾನ್ ಇಲ್ಲ. ಒಂದು ರೆಸಿಪಿನ ಶೇರ್ ಮಾಡಬೇಕು ಅಂತ ವ್ಲಾಗ್ನ ಹಾಗೆ ಶೂಟ್ ಮಾಡ್ತಾ ಇದ್ದೀನಿ. ಹಾಗೆ ಸಂಡೇ ವ್ಲಾಗ್ ಯಾವ ಥರ ಇರುತ್ತೆ ಅಂತ ನೋ ಸೊ ನೋಡೋಣ. ಸೊ ಗೊತ್ತಿಲ್ಲ, ಇವತ್ತು ಬೇಜಾರಲ್ಲೇ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಸ್ಟ್ರಾಂಗ್ ಅಂದ್ಕೊಂಡು, ಸೊ ಎಲ್ಲೋ ನನಗೆ ಕನಸ ನನ್ಸ ಅಂತಾರಲ್ವ ಆ ಥರ. ಸೊ ಕನಸೇನೆ, ಬಟ್ ನನಗೆ ಇವತ್ತು ರಿಯಲೈಸ್ ಆಯಿತು. ಸೊ ಎಸ್, ಇದೆಲ್ಲ ನಿಜನೇ ಅಂದ್ಬಿಟ್ಟು. ಸೊ ನಾವೊಬ್ಬರನ್ನ ನೆನೆಸ್ಕೊಂಡು ಇಲ್ಲದೆ ಇರೋ ವ್ಯಕ್ತಿಗಳನ್ನಾಗಲಿ ನಾವು ಅಳ್ತಾ ಇದ್ದೀವಿ ಅಂದರೆ, ಸೊ ನನಗೆ ಅದು ಕನಸೇ ಇರ್ಬೋದು, ಬಟ್ ನನಗೆ ರಿಯಲ್ ಅನ್ನಿಸ್ತಾ ಇದೆ. ಸೊ ಅವ್ರು ಬಂದು ಕೂತು ನನ್ನನ್ನು ಕೇಳಿದ್ರು, ಸೊ ಯಾಕೆ ನೀನು ಇಷ್ಟೊಂದು ಅಳ್ತಾ ಇದೀಯಾ, ಏನು ಕಾರಣ, ಏನಕ್ಕೆ ನೀನು ಅಳ್ತಿರೋದು ಅಂತ. ನಾನು ಇಲ್ಲೇ ಇದ್ದೀನಲ್ವ, ನನ್ನನ್ನು ನೆನೆಸ್ಕೊಂಡು ಏನಕ್ಕೆ ಅಳ್ತಿದೀಯಾ ಅಂತ. ಸೊ ಆಗ ನನಗೆ ಸಡನ್ನಾಗಿ ಅನ್ನಿಸ್ತು, ಈಗ ನನಗೆ ನಾನೇ ಕ್ವಶನ್ ಮಾಡಿಕೊಂಡೆ. ಸೊ ಹಾಗಿದ್ರೆ ಅವರಿಗೆ ಗೊತ್ತೇ ಇರೋದಿಲ್ವಾ, ಅವ್ರಿಗೆ ಗೊತ್ತೇ ಇರೋದಿಲ್ಲ ಅವರಿಗೆ ಈ ಥರ ಆಗಿದೆ, ನನ್ನ ನಾನು ನನಗೆ ಈ ಥರ ಆಗಿದೆ ಅನ್ನೋ ವಿಷಯ ನಿಜವಾಗ್ಲೂ ಅವ್ರಿಗೆ ಗೊತ್ತಿರಲ್ಲ ಅನಿಸುತ್ತೆ. ಸೊ ಹಂಗಾಗ್ಬಿಟ್ಟೆ ಬಂದವರು ನನಗೆ ಆ ಕ್ವಶನ್ನ ಕೇಳಿದ್ರು. ಸೊ ಬೇಡ, ಅವ್ರಿಗೆ ಗೊತ್ತಿಲ್ಲದೆ ಅವರು ಹಾಗೇ ಇರಲಿ. ಸೊ ನಾನು ಸ್ಟ್ರಾಂಗಾಗಿ ಹೀಗೆ ಇರಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ಸೊ ಬನ್ನಿ, ಇವತ್ತಿನ ಸಂಡೇ ವ್ಲಾಗ್ ಯಾವ ಥರ ಇರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹಾಗೆ ಒಂದು ಒಳ್ಳೆ ರೆಸಿಪಿನ ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಕಿಚಡಿ ಆಲ್ಮೋಸ್ಟ್ ಪೊಂಗಲ್ ತಿನ್ನೋದೇ ಇಲ್ಲ ಮಕ್ಕಳು, ಅದನ್ನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತಿನ ಡೇ ವ್ಲಾಗ್ ಯಾವ ಥರ ಇರುತ್ತೆ ಅಂತ. ಸೊ ನೋಡಿ, ಆಲ್ಮೋಸ್ಟ್ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಶೇರ್ ಮಾಡ್ತೀನಿ, ನೋಡಿಕೊಂಡು ನೀವು ಕೂಡ ಟ್ರೈ ಮಾಡಿ. ಈ ರೆಸಿಪಿಯ ಹೆಸರು ಬಂದು ಏನಂದರೆ masala Khichdi. ಸೊ ಬನ್ನಿ ಈಗ ಶುರು ಮಾಡೋಣ.
ನೋಡಿ, ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಹೀಟಾದಮೇಲೆ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಬೇಕಿದ್ದರೆ ನೀವು ತುಪ್ಪದಲ್ಲೇ ಮಾಡ್ಕೊಬೋದು. ನೋಡಿ, ಮಸಾಲ ಕಿಚಡಿಗೆ ನಾನಿಲ್ಲಿ ನಾರ್ಮಲ್ ಅಕ್ಕಿನೇ ತೊಗೊಂಡಿದ್ದೀನಿ. ರೆಗ್ಯುಲರ್ ಅಕ್ಕಿ ಒಂದು ಗ್ಲಾಸಷ್ಟು, ಅದೇ ಪಾವಿಗೆ ಮುಕ್ಕಾಲು ಪಾವಷ್ಟು ಹೆಸ್ರುಬೇಳೆನ ಎರಡನ್ನ ಮಿಕ್ಸ್ ಮಾಡಿಕೊಂಡು ಸರಿ ಪ್ರಮಾಣದಲ್ಲಿ ತೊಗೊಂಡು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಒಂದು ನಾಲ್ಕೈದು ಸತಿ ವಾಶ್ ಮಾಡಿ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳಿ. ಈಗ ಇಲ್ಲಿ ಎಣ್ಣೆ ಕಾದಿದೆ. ಒಂದು ಮೂರು ಲವಂಗ, ಚಕ್ಕೆ, ಒಂದು ಏಲಕ್ಕಿ. ಲವಂಗ ಜಾಸ್ತಿ ಹಾಕಬೇಡಿ, ನಿಮಗೆ ಖಾರ ಆಗಿಬಿಡುತ್ತೆ. ಒಂದೆರಡು ಪಲಾವ್ ಎಲೆ ಹಾಕ್ಕೊಂಡು ಒಂದು ಟೂ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ಳಿ. ಸೊ ಜೀರಿಗೆ ತುಂಬಾ ಫ್ಲೇವರ್ ಕೊಡುತ್ತೆ ಈ ಕಿಚಡಿಗೆ.
ಎರಡು ಹಸಿಮೆಣ್ಸಿನ್ಕಾಯಿ ಮಧ್ಯಕ್ಕೆ ಸೀಳಿರುವಂಥದ್ದು, ಒಂದು ಮೀಡಿಯಮ್ ಸೈ ಸೈಜು ಆನಿಯನ್ನು ಸಣ್ಣಗೆ ಕಟ್ ಮಾಡಿದ್ದೀನಿ. ಸ್ವಲ್ಪ ಆನಿಯನ್ ಚೆನ್ನಾಗಿ ಫ್ರೈ ಆಗೋಕ್ಕೆ ಬಿಡಿ. ನಾನಿಲ್ಲಿ ಈಗ ಬ್ರೇಕ್ಫಾಸ್ಟಿಗೆ ಒನ್ ಟೈಮಿಗೆ ಫೋರ್ ಮೆಂಬರ್ಸ್ಗೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಮಾಲ್ ಸೈಜ್ದು ಟೊಮೆಟೊ ಒಂದು ಸಣ್ಣಗೆ ಹೆಚ್ಚಿರುವಂಥದ್ದು. ಟೊಮೆಟೊ ಹಾಕಿದ್ಮೇಲೆ ನೋಡಿ ವೆಜಿಟೇಬಲ್ಸು ನಿಮ್ಗೆ ಏನೆಲ್ಲ ವೆಜಿಟೇಬಲ್ಸ್ ಬೇಕು ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಬಟಾಣಿ ಇಲ್ಲ, ಹಂಗಾಗಿ ಇದು ಸೀಸನ್ ಅವರೆಕಾಳಿನ ಸೀಸನ್ ಆಗಿರೋದಕ್ಕೆ ಅವರೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕ್ಯಾರೆಟು, ಸ್ವಲ್ಪ ಬೀನ್ಸು, ಕ್ಯಾಪ್ಸಿಕಮ್ ಮೇಯ್ನ್ ಬೇಕೇ ಬೇಕು. ಸ್ವಲ್ಪ ಈ ಮಸಾಲ ಕಿಚಡಿಗೆ ಕ್ಯಾಪ್ಸಿಕಮ್ ತುಂಬಾ ಫ್ಲೇವರು, ಸ್ಮೆಲ್ಲು, ಟೇಸ್ಟು ತುಂಬ ತುಂಬ ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ನ ಮಾತ್ರ ಸ್ಕಿಪ್ ಮಾಡಬೇಡಿ. ಇನ್ನು ಬೇರೆ ವೆಜಿಟೇಬಲ್ಸ್ ನಿಮಗೆ ಏನು ಬೇಡ ಏನು ಬೇಕು ನೋಡಿ ಯೂಸ್ ಮಾಡ್ಕೊಳ್ಳಿ. ಎಲ್ಲ ವೆಜಿಟೇಬಲ್ಸ್ನ ಇಲ್ಲಿ ನಾನು ಟೊಮೆಟೊ ಆದಮೇಲೆ ವೆಜಿಟೇಬಲ್ಸ್ ಎಲ್ಲನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒನ್ಸ್ ಎಲ್ಲರೂ ಟ್ರೈ ಮಾಡಿ, ಬಿಸಿ ಬಿಸಿ ತಿನ್ನೋಕ್ಕೆ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಬಾಕ್ಸಿಗೂ ಮಕ್ಳಿಗೂ ನೀವು ಇದಕ್ಕೆ ಚಟ್ನಿಗಿನ ಮೊಸರು ರಾಯ್ತನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿಣ ಒಂದು ಸ್ಪೂನಷ್ಟು, ಗರಂ ಮಸಾಲ ಒಂದು ಟೂ ಟೇಬಲ್ ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಳ್ಳಿ. ಸೊ ಇದನ್ನೆಲ್ಲ ಹಾಕ್ಬಿಟ್ಟು ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಆ ತರಕಾರಿಗೆ ಎಲ್ಲ ಹಿಡೀಲಿ ಉಪ್ಪು ಖಾರ ಅಂತೆಲ್ಲ. ಒಂದು ಐದು ನಿಮಿಷ ಇದನ್ನು ಬಿಡೋಣ. ಈಗ ತೊಳೆದು ಆಗಲೇ ಇಟ್ಕೊಂಡಿದ್ದೆ ಅಕ್ಕಿನೂ ಮತ್ತು ಹೆಸರು ಬೇಳೆನ ನೋಡಿ ಇದನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಟಿದ್ದೆ. ಈಗ ಇದನ್ನು ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವಾಗಲೂ ಸಂಡೇ ಬ್ರೇಕ್ಫಾಸ್ಟಿಗೆ ಬಿರಿಯಾನಿ ಈ ಥರನೇ ಮಾಡ್ಕೊಂಡು ತಿಂದರೆ ಚೆನ್ನಾಗಿರಲ್ಲ. ರೇರಾಗಿ ಈ ಥರ ಒಂದು ಒಳ್ಳೆ ಎಲ್ಲ ವೆಜಿಟೇಬಲ್ಸ್ ಹಾಕಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಅಕ್ಕಿ ಮತ್ತು ಹೆಸರುಬೇಳೆ ಹಾಕಿದ್ಮೇಲೆ ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಎರಡು ಗ್ಲಾಸ್ಗೆ ನಾಲ್ಕೈದು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಕಿಚಡಿ ಆಗಿರೋದ್ರಿಂದ ಸ್ವಲ್ಪ ಅದು ಮೆತ್ತಗಾಗಬೇಕಲ್ವ, ಹಂಗಾಗಿ ರುಚಿ ನೋಡಿಕೊಂಡು ಬೇಕಿದ್ದಲ್ಲಿ ಉಪ್ಪನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಐದು ಗ್ಲಾಸಷ್ಟು ನೀರನ್ನು ಸೇರಿಸಿ ಈಗ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ.
ಸಂಡೇ ಸ್ಪೆಷಲ್ ಸೊಪ್ಪು ತೊಗೊಂಬರ್ತಾ ಇದ್ದಾರೆ ನಮ್ಮಮ್ಮ. ಬೇರೆ ಏನಾದರೂ ತೊಗೊಂಬರ್ಬಾರ್ದಾ? Mutton chicken. Mutton chicken.
Finally ನೋಡಿ ಅದು ಕುಕ್ಕರ್ ವಿಸಿಲ್ ಬರೋ ಅಷ್ಟೊತ್ತಿಗೆ ಸಂಡೇ ನಮ್ಮ ಮನೆಯಲ್ಲಿ ಯಾವ ಥರ ಇರುತ್ತೆ ಅಂತ ನೋಡಿ. ಈ ಥರ ಟಿ ವಿಯಲ್ಲಿ ನೋಡಿ ಅದು ನನ್ನ ಥರ ನೀನು ಆ ಥರ ಆಗಬೇಕು ಅಂತ ನನ್ನ ಮಕ್ಕಳು ನನಗೆ ಹಂಗಿಸ್ತಾ ಇದ್ದಾರೆ. ಸೊ ಹೌದು ನೋಡಿ, ನಿಮಗೆ ಯಾವಾಗ ಮೈಂಡು ರೀಫ್ರೆಶ್ ಆಗಬೇಕು ಅಂದರೆ ಈ ಥರ ಮ್ಯೂಸಿಕ್ನ ಎಂಜಾಯ್ ಮಾಡ್ತಾಯಿರಿ. ಸೊ ಇದು ಬಂದು ಎ ಆರ್ ರೆಹಮಾನ್ದು ಮ್ಯೂಸಿಕ್ ಬ್ಯಾಂಡ್ ಅದು ಅನಿಸುತ್ತೆ. ಸೊ ಸ ನನಗೆ ಇದು ತುಂಬಾ ಇಷ್ಟ ಈ ಸಾಂಗು. ಸೊ ಇಲ್ಲಿ ನಾನು ಸಾಂಗ್ ಪ್ಲೇ ಆಗಿ ಪ್ಲೇ ಮಾಡೋಂಗಿಲ್ಲ ಯೂಟ್ಯೂಬಲ್ಲಿ. ಸೊ ಹಂಗಾಗ್ಬಿಟ್ಟು ಮ್ಯೂಟ್ ಮಾಡಿ ನನ್ನ ವಾಯ್ಸ್ನ ಕೊಟ್ಟಿದ್ದೀನಿ. ಈ ಸಾಂಗಂತೂ ತುಂಬಾ ಚೆನ್ನಾಗಿದೆ. ನನಗೆ ಯಾವಾಗ ಬೇಜಾರಾಗುತ್ತೆ ಇದನ್ನು ಒಂದು ಸಾವಿರ ಸತಿ ಕೇಳಿಬಿಟ್ಟಿದ್ದೀನಿ ನಾನು. ಸೊ ಈ ಥರ ಮ್ಯೂಸಿಕ್ನ ಹಾಕ್ಕೊಂಡು ಎಲ್ಲರೂ ಕೂಡ ಮನೆಯಲ್ಲಿ ಸಂಡೇ ನಮ್ಮ ಮನೇಲಿ ಎಲ್ಲರಿಗೂ ಅಭ್ಯಾಸ ಆಗ್ಬಿಟ್ಟಿದೆ. ಯಾರಾದರೂ ನಮ್ಮ ಮನೆಗೆ ಬಂದ್ರೂ ಕೂಡ ಇದನ್ನೇ ಅಭ್ಯಾಸ ಮಾಡ್ಕೊಬೇಕು. ಸೊ ಎನಿ ಟೈಮ್ ಈ ಥರ ಮ್ಯೂಸಿಕ್ ಲೋಕದಲ್ಲಿ ಇದ್ದಂಗೆ ಇರಬೇಕು ನನಗೆ ಮನೆ.
ಅದು ಯಾವ ಯಾವ ಡೇ ಆಗಿರಲಿ, ನಾನು ಮನೇಲಿ ಯಾವಾಗ ಇರ್ತೀನಿ ಆವಾಗ ಹಾಗೇ ಇರಬೇಕು. ಸೊ ತುಂಬ ಬೇಜಾರಾದಾಗ ನನಗೆ ಈ ಸಾಂಗ್ನ ಕೇಳ್ತೀನಿ. ಸೊ ಯಾಕಂದರೆ ನಮಗೆ ಏನೆಲ್ಲ ಇರುತ್ತೆ ನೋವನ್ನ ಕೂಡ ಮರೆಸ್ಬಿಡುತ್ತೆ, ಮರ್ತು ಬಿಡ್ತೀವಿ. ನೋಡಿ, ಅಮ್ಮನಿಗೂ ಕೂಡ ತುಂಬ ಇಷ್ಟ. ಮುಂಚೆ ಅಮ್ಮ ಇಷ್ಟಪಡ್ತಿರ್ಲಿಲ್ಲ. ಈ ನಡುವೆ ಇತ್ತೀಚೆಗೆ ಮಕ್ಕಳು ದೊಡ್ಡವ್ರು ಆಗ್ತಾ ಆಗ್ತಾ ನಮ್ಮ ಮನೆಯಲ್ಲಿ ತುಂಬ ವರ್ಷಗಳಿಂದ ಅಮ್ಮ ಇರೋ ಕಾರಣ ಅವರಿಗೂ ಅಭ್ಯಾಸ ಆಗಿಬಿಟ್ಟಿದೆ. ನಮ್ಮಂತೆ ನಮ್ಮ ಅಮ್ಮನೂ ಕೂಡ ಬದಲಾವಣೆ ಆಗಿಬಿಟ್ಟಿದ್ದಾರೆ. ನಾರ್ಮಲಾಗಿ ಅವರು ಕೂಡ ಇದನ್ನೇ ನೋಡೋದು, ಇದನ್ನೇ ಕೇಳೋದು, ಅದನ್ನೇ ಎಂಜಾಯ್ ಮಾಡ್ತಾರೆ ಅವರೂ ಕೂಡ. ಸೊ ಹಾಗೆ ನಾವು ನಮ್ಮ ಮಕ್ಕಳು ಎಲ್ಲರೂ ಸೇರಿ ಕುಕ್ಕರ್ ವಿಸೆಲ್ ಕೂಡ ಬಂತು. ಫೋರ್ ವಿಸೆಲ್ ಹಾಕ್ಸಿ ಕುಕ್ಕರ್ನ, ಪೊಂಗಲ್ ಆಗಿರೋದ್ರಿಂದ ಕಿಚಡಿ ಫೋರ್ ವಿಸೆಲ್ ಆದಮೇಲೆ ಲಿಡ್ನ ಓಪನ್ ಮಾಡಿ ನೋಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಾಗಿದೆ ನೋಡಿ, ತುಂಬಾ ಸಾಫ್ಟಾಗಿ. ಕಿಚಡಿ ಅಂದಮೇಲೆ ಈ ಥರನೇ ಇರಬೇಕು, ಚೆನ್ನಾಗಿರುತ್ತೆ. ಇದಕ್ಕೆ ಚಟ್ನಿಗಿಂತ ನೀವು ರೈತನ ಜಾಸ್ತಿ ಈರುಳ್ಳಿ ಹಾಕ್ಕೊಂಡು ಮೊಸರಿಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ತುಪ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಕ್ಕಳಿಗೆ ಕೊಡೋದಾದರೆ ಸ್ವಲ್ಪ ತುಪ್ಪನ ಜಾಸ್ತಿ ಹಾಕಿನೇ ಕೊಡಿ. ಇದಕ್ಕೆ ತುಪ್ಪ ಎಷ್ಟು ಜಾಸ್ತಿ ಹಾಕ್ಕೊಳ್ತೀವೋ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಒನ್ಸ್ ಎಲ್ಲರೂ ಕೂಡ ಇದನ್ನು ಟ್ರೈ ಮಾಡಿ ನನಗೆ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಒನ್ ಇಯರ್ ಟೂ ಇಯರ್ ಮಕ್ಕಳಿರ್ತಾರಲ್ವ, ಅವರಿಗೂ ಕೂಡ ಇದು ವೀಕ್ಲಿ ಒನ್ಸ್ ಮಾಡಿ ಕೊಟ್ಟರೆ, ಜಾಸ್ತಿ ವೆಜಿಟೇಬಲ್ಸ್ ಹಾಕಿ ರೈಸ್ ಕಮ್ಮಿ ಹಾಕ್ಬಿಟ್ಟು ಮಾಡಿ ಕೊಟ್ಟರೆ ತುಂಬಾ ಒಳ್ಳೆಯದು. ತುಂಬ ಚೆನ್ನಾಗಿ ಕೂಡ ತಿಂತಾರೆ, ಖಾರ ಕಮ್ಮಿ ಹಾಕಿ ಮಾಡಿಕೊಟ್ರೆ. ಸೊ ಎಲ್ಲರೂ ಕೂಡ ಒನ್ಸ್ ಟ್ರೈ ಮಾಡಿ ಅಂತ ಹೇಳ್ತೀನಿ. ಮಧ್ಯಾಹ್ನದ ಲಂಚ್ಗೆ ನಮ್ಮ ಮನೆಯಲ್ಲಿ ನಾನ್ ವೆಜ್ ಮಟನ್ ಸಾಂಬಾರಾಗೆ. ಮಕ್ಕಳು ನಮ್ಮ ಮಕ್ಕಳು ಮಟನ್ ತಿನ್ನೋದೇ ಇಲ್ಲ, ಅವ್ರಿಗೆ ಯಾವ ಥರ ಅಭ್ಯಾಸ ಮಾಡಬೇಕಂತಲೇ ಗೊತ್ತಾಗ್ತಿಲ್ಲ. ಸೊ ನೋಡಿ, ಮಟನ್ ಸಾಂಬಾರು ಹಾಗೆ ಚಿಕನ್, ಅವರಿಬ್ಬರಿಗೋಸ್ಕರ ಚಿಕನ್ ಗ್ರೀನ್ ಚಿಲ್ಲಿನ ಮಾಡಿ ಫೈನಲಿ ಊಟ ಎಲ್ಲನೂ ಕೂಡ ಆಯಿತು.
ಎಸ್, ಸಂಡೇ ವ್ಲಾಗ್ ಇದಾಗಿದೆ. ಅವನು ಮಧ್ಯಾಹ್ನ ಫೋನ್ ಎತ್ಕೊಂಡು ಎಲ್ಲಿಗೆ ಹೋಗಿದ್ದ ಅಂದ್ಬಿಟ್ಟು ನಾನು ನೆಕ್ಸ್ಟ್ ಅದನ್ನೇ ಒಂದು ಸಪ್ರೇಟ್ ವ್ಲಾಗಲ್ಲಿ ಹಾಕ್ಬಿಡ್ತೀನಿ, ಸುಮ್ಮನೆ ಕಾಮಿಡಿಯಾಗಿ. ಸೊ ನೋಡಿ, ಈ ವ್ಲಾಗಲ್ಲಿ ಮಿಕ್ಸ್ ಮಾಡೋದು ಬೇಡ ಅಂದ್ಕೊಳ್ತೀನಿ. ಸೊ ನನಗೆ ನೋಡಿಬಿಟ್ಟು ತುಂಬಾ ಫನ್ ಅನಿಸ್ಬಿಡ್ತು. ಆ ವಿಡಿಯೋನ ನೋಡಿ ನೋಡಿ ನಕ್ಕಿದ್ದೀವಿ, ಅಷ್ಟು ಫನ್ ಮಾಡಿದ್ದಾನೆ ಅವನು. ಸೊ ಎಲ್ಲೋ ಒಂದು ಕಡೆ ಖುಷಿ ಆಯಿತು ಅವನ ಒಂದು ಟ್ಯಾಲೆಂಟಿಗೆ. ಫಸ್ಟ್ ಟೈಮ್ ಆದರೂ ಚೆನ್ನಾಗಿ ಮಾತಾಡಿದ್ದಾನೆ. ನನ್ನ ಮಗನ ಟ್ಯಾಲೆಂಟ್ ನನಗೆ ತುಂಬಾ ಖುಷಿ ಅನ್ನಿಸ್ತು. ಸೊ ಹಾಗೆ ಇವತ್ತು ಸಂಡೇ ಆಗಿರೋ ಸ್ಪೆಷಲ್ ಮನೆಯಲ್ಲಿ ಮಕ್ಕಳಿಗೆ ಚಿಕನ್ ಮಾಡಿ ಚಿಕನ್ ಗ್ರೀನ್ ಚಿಲ್ಲಿನ ಮಾಡಿ ಕೊಟ್ಟಿದ್ದೆ. ಸೊ ಈಗ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ ಮಕ್ಕಳ ಜೊತೆ. ಏನು ಮಾಡೋಣ, ಸಂಡೇ ಮಾಲ್ ಆಫ್ ಏಷ್ಯಾಗೆ ಕರ್ಕೊಂಡು ಹೋಗುವಂತ ನನ್ನ ಚಿಕ್ಕ ಮಗ ತುಂಬಾ ಹಠ ಮಾಡ್ತಾ ಇದ್ದಾನೆ. ಬಟ್ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ. ಯಾಕೆ ಅಂದರೆ ಮಾಲ್ ಆಫ್ ಏಷ್ಯಾಗೆ ಒಬ್ಬರಿಗೆ ಟೂ ಹಂಡ್ರೆಡ್ ರುಪೀಸ್ ಟಿಕೆಟು.
ಸೊ ಟೂ ಹಂಡ್ರೆಡ್ ಕೊಟ್ಟು ಎಂಟ್ರಿ ಫೀಸು ಟೂ ಹಂಡ್ರೆಡ್ ಇದೆ. ಸೊ ಯಾರಿಗೆ ಯಾರೆಲ್ಲ ಕ್ರಿಸ್ಮಸ್ ಸ್ಪೆಷಲ್ ಮಾಲಾ ಫೇಶಿಯಾಗೆ ಬರ್ಬೇಕು ಅಂದ್ಕೊಂಡಿದ್ದೀರಾ, ಎಂಟ್ರಿ ಫೀಸ್ ಟೂ ಹಂಡ್ರೆಡ್ ಇದೆ. ಸೊ ನೋಡಿಕೊಂಡು ಬನ್ನಿ. ಫ್ಯಾಮಿಲಿ ಫ್ಯಾಮಿಲಿನೇ ಬಂದುಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಹಂಗಾಗಿ ನಾನು ಹೋಗೋದಿಲ್ಲ. ನನಗೆ ಎಂಟ್ರಿ ಫೀಸ್ ಕೊಟ್ಟು ಟೂ ಹಂಡ್ರೆಡು ಮತ್ತು ಪಾರ್ಕಿಂಗ್ ಫೀಸು ಎಲ್ಲನೂ ಕೊಟ್ಟು ಅಲ್ಲಿ ಹೋಗಿ ನೋಡ್ಕೊಂಬರೋಷ್ಟು ಅವಶ್ಯಕತೆ ಇಲ್ಲ. ಕನ್ವೆಸ್ ಮಾಡಿದೆ ಅವನಿಗೆ, ಚಿಕ್ಕವನಿಗೆ. ಸೊ ಹಾಗೆ ಇವಾಗ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ನಾನು ನನ್ನದೇ ಕೆಲಸ ಆಗಿರೋದ್ರಿಂದ ಮಕ್ಕಳನ್ನ ಕರ್ಕೊಂಡು ಸಿಂಗಲಾಗಿ ಹೋಗಿ ನನಗೆ ಅಭ್ಯಾಸನೇ ಇಲ್ಲ. ನನ್ನ ಮಗ ಕ್ಲಾಸಿಂದ ಬಂದ, ಈಗ ಹೊರಗಡೆ ನಾನು ನನ್ನ ಮಕ್ಕಳು ಹೋಗ್ತಾ ಇದ್ದೀವಿ. ಸೊ ಹಾಗೆ ನನಗೆ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ನನ್ನ ಹಸ್ಬೆಂಡ್ ಫ್ಯಾಮಿಲಿಯವರೇ, ಅವರು ಸ್ವಂತ ರಿಲೇಷನ್ನೇ. ತುಂಬಾ ಬೇಜಾರಾಗ್ತಾ ಇದೆ. ಆ ಥರದ್ದೆಲ್ಲ ಕೇಳಿಬಿಟ್ರೆ ನಿಜವಾಗ್ಲೂ ಇನ್ನೂ ಅಕ್ಸ್ ಏನು ಹೇಳ್ತಾರೆ, ಈಗ ನಾನು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದೀನಿ, ಸೊ ಇನ್ನೂ ಕುಗ್ಬಿಡ್ತೀನಿ. ದಯವಿಟ್ಟು ನಿಮ್ಮ ಕಮೆಂಟ್ ನನಗೆ ತುಂಬಾ ನೋವು ಕೊಟ್ಟಿದೆ ಇವತ್ತೆಲ್ಲನೂ. ಹಾಗಾಗೆ ಮಧ್ಯಾಹ್ನ ಎಲ್ಲ ನಾನು ಸರಿಯಾಗಿ ವ್ಲಾಗ್ನ ಶೂಟ್ ಮಾಡಲೇ ಇಲ್ಲ. ಎಲ್ಲೋ ನಂಗೆ ತುಂಬಾ ಕಣ್ಣೀರು, ನನ್ನ ದುಃಖ ಎಲ್ಲನೂ ನನಗೆ ನಾನೇ ಹತ್ತು ಬಿಟ್ಟೆ ಕೂತ್ಕೊಂಡು ಅವರ ಕಮೆಂಟ್ ಓದಿ. ಅವರು ಯಾರು ಅಂತ ನಾನು ಹೇಳೋದು ಬೇಡ. ಅವ್ರೇನು ಒಂದೇ ವಿಷಯ ನನಗೆ ಹಳೇ ಕಮ್ ವಿಡಿಯೋಗೆ ಕಮೆಂಟ್ ಮಾಡಿದ್ದಾರೆ. ಸೊ ನೇತ್ರ ಕಾರಣಾಂತರ ಇಲ್ಲದೆ ದೇವರು ಒಳ್ಳೆ ವ್ಯಕ್ತಿನ ಕರ್ಕೊಂಡ, ನಮ್ಮ ಈಶ್ವರನ ನಾವೆಲ್ಲರೂ ಕೂಡ ಖಂಡಿತ ಮಿಸ್ ಮಾಡ್ಕೊತೀವಿ. ಹಾಗೆ ಹೇಳಿ ಕೇಳಿ ಕಾರಣ ಇದ್ದೂ ಕೂಡ ನಾವು ಸಾಯ್ತೀವಿ. ಹೇಗೆ ಅಂದರೆ ನನಗೆ ಕ್ಯಾನ್ಸರ್ ಅಟ್ಯಾಕ್ ಆಗಿದೆ, ನಾನು ಕ್ಯಾನ್ಸರಿಂದ ಕನ್ಫರ್ಮ್ ಆಗಿದೆ ಕ್ಯಾನ್ಸರ್ ಅಂದ್ಬಿಟ್ಟು ಅಂತ ಹೇಳಿದ್ರು. ಸೊ ಎಲ್ಲೋ ಒಂದು ಕಡೆ ತುಂಬಾ ಬೇಜಾರಾಯಿತು, ಒಳ್ಳೆಯವರಿಗೆ ಯಾಕೆ ಈ ಥರ ಮಾಡ್ತಾರೆ ಅಂತ. ಸೊ ನಾನು ಕೂಡ ಬೇಗನೆ ಹೋಗ್ಬಿಡ್ತೀನಿ, ಈಶ್ವರನ ಅಲ್ಲಿ ಹೋಗಿ ಮೀಟ್ ಆಗ್ತೀನಿ ಅಂತಂದರು. ಸೊ ಎಲ್ಲೋ ಒಂದು ಕಡೆ ತುಂಬ ತುಂಬ ತುಂಬಾ ಬೇಜಾರಾಯಿತು ನಿಮ್ಮ ಕಮೆಂಟ್ ಎಲ್ಲ ಓದಿದ್ದಕ್ಕೆ. ಸೊ ನೀವು ಯಾಕೆ ಈಗಲೇ ಆ ಥರ ಅಂದ್ಕೊಳ್ತೀರಾ? ಎಲ್ಲರೂ ಎಲ್ಲದಕ್ಕೂ ಒಂದು ಒಳ್ಳೆ ಟ್ರೀಟ್ಮೆಂಟ್ ಇದೆ, ಸೊ ತಗೊಳ್ಳಿ. ಅವ್ರು ಯಾರು ಅಂತ ನಾನು ಹೇಳೋದು ಬೇಡ, ಸ್ವಂತನೇ ನಮ್ಮ ಹಸ್ಬೆಂಡ್ ರಿಲೇಟಿವ್ಸೇ. ಸೊ ದೇವರು ಅವರಿಗೆ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ನನ್ನ ಕಡೆಯಿಂದ ದೇವ್ರ ಬ್ಲೆಸ್ ಅಷ್ಟೇ ಕೇಳೋಕ್ಕೆ ಸಾಧ್ಯ ನನಗೆ. ಆದಷ್ಟು ನೀವು ಬೇಗನೆ ಚೇತರಿಸ್ಕೊಳ್ಬೇಕು, ನಿಮಗೆ ಒಳ್ಳೇದಾಗಬೇಕು ಅಂತ ಕೇಳ್ತೀನಿ. ಸೊ ಅದರಿಂದ ಸ್ವಲ್ಪ ಬೆಳಗ್ಗೆಯಿಂದ ಬೇಜಾರು ಡಿಸ್ಟರ್ಬೇ ಆಗಿಬಿಟ್ಟೆ. ಸೊ ಇವಾಗ ಹೋಗಲೇಬೇಕು ನಾನು ಹೊರಗಡೆ, ಹಾಗಾಗ್ಬಿಟ್ಟು ಮಕ್ಕಳ ಜೊತೆ ಹೋಗ್ತಾ ಇದ್ದೀನಿ. ಸೊ let's go, ಹೋಗೋಣ ಬನ್ನಿ.
ಯಾ ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಬಂದೆ. ಸಿ ಎಲ್ಲೆಲ್ಲೂ ಲೈಟಿಂಗ್ಸ್ ಏನಂದರೆ ಕ್ರಿಸ್ಮಸ್ ಸ್ಪೆಷಲ್ಸ್ ಆಫರ್ಸ್ ಎಲ್ಲ ಕಡೆಯೂ ಇದೆ. ಹಾಗೆ ಟ್ರಾಫಿಕ್ಕು ಹೆವಿ ಇದೆ. ಏನಕ್ಕೆ ಅಂದರೆ ಕಾರಣ ಮಾಲಾ ಫೇಶಿಯಾನೇ. ಹಾಗೆ ಮಾಲಾ ಫೇಶಿಯಾಗೆ ಟೂ ಹಂಡ್ರೆಡ್ ಅಲ್ಲ, ಫೈವ್ ಹಂಡ್ರೆಡ್ ಎಂಟ್ರಿ ಫೀಸ್ ಮಾಡಬೇಕಿತ್ತು. ಯಾಕಂದರೆ ಆಗಲಾದರೂ ಕ್ರೌಡ್ ಕಡಿಮೆ ಇರ್ತಾಯಿತ್ತು. ಈ ಪಾಟಿ ಟ್ರಾಫಿಕ್ಕು ಕೂಡ ಕಡಿಮೆ ಆಗ್ತಿತ್ತು ಅನಿಸುತ್ತೆ ಅಲ್ವಾ.
ನಾನು ಬರಬೇಕಾದಂಥ ಪ್ಲೇಸಿಗೆ ಬಂದು ರೀಚ್ ಆದೆ. ಇವತ್ತಿನ ಡೇ ಸಂಡೇ ನನಗೆ ಚೆನ್ನಾಗಿಲ್ಲ, ಎಲ್ಲನೂ ಕೂಡ ಬ್ಯಾಡ್ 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 ನ್ಯೂಸೇನೆ ಜಾಸ್ತಿ. ಹಾಗಾಗ್ಬಿಟ್ಟು ಮನಸ್ಸು ಸರಿ ಇಲ್ಲ ಅಂದಾಗ ನಾವು ಮಾಡೋ ಕೆಲಸನೂ ಚೆನ್ನಾಗಿ ಅದು ಸಕ್ಸಸ್ ಆಗಲ್ಲ. ಅದೇ ಬೇಜಾರಲ್ಲೇ ನನ್ನ ನಾನು ಬಂದಂಥ ಕೆಲಸನೂ ಕೂಡ ನನಗೆ ಆಗಿಲ್ಲ. ಮಕ್ಕಳಿಗೆ ಏನಾದರೂ ಕೊಡ್ಸೋಣ ಸ್ನ್ಯಾಕ್ಸ್ ಅಂದ್ಬಿಟ್ಟು ಇಲ್ಲಿ ನೂಡಲ್ಸ್ ತುಂಬಾ ಫೇಮಸ್ಸು, ಹಂಗಾಗಿ ಅವರಿಬ್ರಿಗೂ ನೂಡಲ್ಸ್ ಕೊಡಿಸ್ದೆ. ನನಗೇನಾದರೂ ಬೇಜಾರಾದಾಗ ನನ್ನ ಮೇಲೆ ನಾನೇ ಕೋಪ ತೀರಿಸ್ಕೊಳ್ಳೋದು ಹೀಗೇನೆ. ನಾನು ಏನೂ ಕೂಡ ತೊಗೊಂಡು ತಿಂದಿಲ್ಲ. ಇಷ್ಟೊಂದು ಜವಾಬ್ದಾರಿ ನನಗೆ ಕೊಟ್ಟೋಗ್ಬಿಟ್ರಾ, ಇದೆಲ್ಲ ನಿಭಾಯಿಸೋಕೆ ನನಗೆ ಇಷ್ಟು ಕಷ್ಟ ಆಗ್ತಿದೆ ಅನ್ನೋದು ಒಂದು ಕಡೆ ಬೇಜಾರು. ಗೊತ್ತಿದ್ದು ಗೊತ್ತಿಲ್ಲದೇನೋ ಗೊತ್ತಿಲ್ಲದೆ ಇರೋದು ಮಾಡೋದು ತುಂಬಾ ಕಷ್ಟ. ಹೋಪ್ ಅಂದ್ಕೊಂಡು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್. ಬಾಯ್.